ನಮಸ್ಕಾರ ವೀಕ್ಷಕರೇ, Uttar Karnataka'da Aduge Manege ನಿಮಗೆಲ್ಲ ಸ್ವಾಗತ. ವೀಕ್ಷಕರೇ, ನಾವಿವತ್ತ ರಾಗಿ ಹಿಟ್ಟಿನ dhokla ಹೆಂಗ್ ಮಾಡೋದಂತ ನೋಡೋಣ ಬರ್ರಿ. ವೀಕ್ಷಕರೇ, ರಾಗಿ ಹಿಟ್ಟಿನ dhokla ಮಾಡಾಕ ಒಂದ್ ಬೌಲ್ ತಗೊಂಡಿದ್ದೇನಿ. ಆಮೇಲೆ ಒಂದ್ ದೊಡ್ಡ ಬಟ್ಲ ರಾಗಿ ಹಿಟ್ಟು ತಗೊಂಡಿದ್ದೇನೆ ನೋಡ್ರಿ. ಆಮ್ಯಾಗ ಒಂದ್ ನಾಲ್ಕು ಚಮಚ ರವಾ ತಗೋನು, ಸಣ್ಣ ರವಾ. ಆಮೇಲೆ ರುಚಿಗೆ ತಕ್ಕಷ್ಟ ಉಪ್ಪು ಹಾಕೊಳ್ಳೋನು. ಅಲ್ಲ ಮತ್ತು ಹಸಿಮೆಣಸಿನ್ಕಾಯಿ ಜಜ್ಜಿತ್ ನೋಡ್ರಿ ಹಿಂಗ ಈ ಥರ, ಇದು ಒಂದು ಚಮಚ ಹಾಕೊಳ್ಳೋನು. ಆಮೇಲೆ ಒಂದು ಕಪ್ ಮೊಸರು ಹಾಕೊಳ್ಳೋನು. ಈಗ ಇದೆಲ್ಲ ಚಂದಂಗ ಮಿಕ್ಸ್ ಮಾಡ್ಕೊಳ್ಳೋಣ ನೋಡ್ರಿ. ವೀಕ್ಷಕರೇ, ಮೊಸರೆಲ್ಲ ಚಂದಂಗೆ ಮಿಕ್ಸ್ ಆಗೈತೆ ನೋಡ್ರಿ. ಈಗ ಏನು ಮಾಡೋಣ, ಇದ್ರಾಗ ಒಂದು ಅರ್ಧ ಕಪ್ ನೀರು ಹಾಕೊಳ್ಳೋನು. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲ್ಸ್ಕೋಬೇಕು ನೋಡ್ರಿ ಹಿಟ್ಟನ್ನು. ವೀಕ್ಷಕರೇ ನೋಡ್ರಿ, ಒಂದು ಗಂಟೆ ಇಲ್ದಂಗೆ ಹಿಂಗೆ ಕಲ್ಸ್ಕೋಬೇಕು. ಮತ್ತು ವೀಕ್ಷಕರೇ, ಇದ್ರಾಗ ಹುಳಿ ಮೊಸರು ಇದ್ರ ಅನ್ಕ ಭಾಳ ಚಲೋ ನೋಡ್ರಿ, dhokla ಭಾರಿ ಟೇಸ್ಟಿ ಆಗ್ತಾವು ನೋಡ್ರಿ. ಈ ಥರ ಇರಬೇಕು, ಭಾಳ ನೀರಾಗಿ ಇರಬಾರ್ದು, ಭಾಳ ಗಟ್ಟಿನೂ ಇರಬಾರ್ದು, ಈ ಥರ ಕಲ್ಸ್ಕೋಬೇಕು. ಈಗ ಏನು ಮಾಡೋಣ, ಇದ್ರಾಗ ಒಂದು ಎರಡು ಚಮಚ ಎಣ್ಣೆ ಹಾಕೊಳ್ಳೋಣ ನೋಡ್ರಿ. ಎಣ್ಣೆ ಹಾಕಿ ಮತ್ತು ಮಿಕ್ಸ್ ಮಾಡ್ಕೊಳ್ಳೋನು. ವೀಕ್ಷಕರೇ, ಈಗ ಹಿಟ್ಟೆಲ್ಲ ಕಲ್ಸ್ಕೊಂಡಿದ್ದೇನೆ ಢೋಕ್ಲಾದ. ಈಗ dhokla ಮಾಡೋನು ಬರ್ರಿ. ವೀಕ್ಷಕರೇ, dhokla ಮಾಡಾಕ ಮೊದ್ಲ ಗ್ಯಾಸ್ ಹೊಚ್ಕೊಳ್ಳೋನು. ಆಮೇಲೆ ಒಂದು ಕಡಾಯಿ ಇಡೋನು ನೋಡ್ರಿ. ಕಡಾಯಿದಾಗ ಒಂದ್ ಎರಡು ಗ್ಲಾಸ ನೀರು ಹಾಕೊಳ್ಳೋನು. ನೀರು ಹಾಕಿ ಇದ್ರಾಗ ಒಂದು ಹಿಂಗೆ ಸ್ಟ್ಯಾಂಡ್ ಇಡೋನು ನೋಡ್ರಿ. ಸ್ಟ್ಯಾಂಡ್ ಇಟ್ಟ ಮುಚ್ಚಿಡೋನು, ನೀರು ಕುದಿ ಬರಲಿ. ವೀಕ್ಷಕರೇ, ನೀರು ಕುದಿಯೋ ತನಕ ಏನು ಮಾಡೋನು, ಒಂದು ಬಾಂಡೆ ತಗೋನು. ಇದ್ರಾಗ ಒಂದು ಚಮಚ ಎಣ್ಣೆ ಹಾಕೊಂಡು ನೋಡ್ರಿ. ಎಣ್ಣೆ ಹಾಕೊಂಡ ಇದಕ್ಕೆ ಎಲ್ಲ ಕಡೆ ಹಚ್ಕೊಳ್ಳೋನು. ಎಣ್ಣಿನ ಬಾಂಡೆಗೆ ಎಲ್ಲ ಕಡೆ ಹಚ್ಕೋಬೇಕು ನೋಡ್ರಿ. ಈಗ ಏನು ಮಾಡೋನು, ಇದ ಕಲ್ಸಿದ ಹಿಟ್ಟು ಅದರ್ಲ, ಇದ್ರಾಗ ಒಂದು ಚಮಚ ಈನೋ ಹಾಕೊಳ್ಳೋನು. ಮತ್ತು ಈಗ ಒಂದು ಎರಡು ಚಮಚ ಅದ್ರ ಮೇಲೆ ನೀರು ಹಾಕೊಂಡು ನೋಡ್ರಿ. ಮತ್ತು ಈನೋ ಏನೈತಿರ್ಲ, ಇನ್ನೇನು ಕುಕ್ಕರ್ನಾಗ ಇದು ಹಿಟ್ಟು ಹಾಕ್ತೇವಿ ಅನ್ನೋ ಟೈಮ್ದಾಗ ಈನೋ ಹಾಕ್ಬೇಕು ನೋಡ್ರಿ. ಮೊದ್ಲ ಹಾಕಿರ ಅದ ಹಿಟ್ಟು ಉಬ್ಬುದಿಲ್ಲ. ಈಗ ಇದು ಈನೋ ಎಲ್ಲ ಚಂದಂಗೆ ಮಿಕ್ಸ್ ಮಾಡ್ಕೊಳ್ಳೋನು ಒಂದು ಎರಡು ನಿಮಿಷ. ವೀಕ್ಷಕರೇ, ಈನೋ ಎಲ್ಲ ಮಿಕ್ಸ್ ಆಗೈತೆ ನೋಡ್ರಿ ಹಿಟ್ಟಿನ್ಯಾಗ. ಈಗ ಏನು ಮಾಡೋನು, ಇದು ಎಣ್ಣೆ ಹಚ್ಚಿದ್ದ ಬಾಂಡೆ ತಗೊಳ್ಳೋನು. ಅದ್ರಾಗ ಇದು ಹಿಟ್ಟೆಲ್ಲ ಹಾಕೊಳ್ಳೋನು ನೋಡ್ರಿ. ಹಾಕ್ಕೊಂಡ ಹಿಂಗೆ ಚಂದಂಗೆ ಸೆಟ್ ಮಾಡ್ಕೊಳ್ಳೋನು. ವೀಕ್ಷಕರೇ, ನೀರು ಕುದಿಯಾಕತ್ತಾವ ನೋಡ್ರಿ. ಈಗ ಹಿಟ್ಟು ಹಾಕಿದ ಬಾಂಡೆನ ಈ ನೀರ್ನ್ಯಾಗ ಇಡೋನು. ನೀರು ಕುದಿಯೋ ಮುಂದೆ ಇಡ್ಬೇಕು ನೋಡ್ರಿ, ತಣ್ಣೀರಾಗಿಟ್ರೆ ಅದ dhokla ಹಿಂಗೆ ಉಬ್ಬುದಿಲ್ಲ. ಈಗ ಏನು ಮಾಡೋನು, ಮುಚ್ಚಿಡೋನು. ಮೀಡಿಯಮ್ ಫ್ಲೇಮ್ ಮ್ಯಾಗ ಒಂದು ಐದು ನಿಮಿಷ ಇಡೋನು. ಆಮೇಲೆ ಒಂದು ಹತ್ತು ನಿಮಿಷ ಲೋ ಫ್ಲೇಮ್ ಮ್ಯಾಗ ಇಡ್ಬೇಕು ನೋಡ್ರಿ ಗ್ಯಾಸ್. ವೀಕ್ಷಕರೇ, ಹದಿನೈದು ನಿಮಿಷ ಆಗೈತಿ. ಈಗ ಗ್ಯಾಸ್ ಆಫ್ ಮಾಡೋನು ಮತ್ತು ಮುಚ್ಚಳ ತೆಗೆದು ನೋಡೋಣ. ಈಗ ನೋಡ್ರಿ, ಇಲ್ಲೇ ಒಂದು ಟೂತ್ ಪಿಕ್ಲೆ ಹಿಂಗೆ ಇದು ಮಾಡಿ ನೋಡೋಣ. ನೋಡ್ರಿ, ಇಲ್ಲೇ ಹಿಟ್ಟು ಹತ್ತಿಲ್ಲ, ರೆಡಿ ಆಗೈತಿ dhokla. ಈಗ ಏನು ಮಾಡೋಣ, ಇದನ್ನ ಇದ್ರಾಗಿನ ತೆಗೆದ ಆರಾಕಿಡೋನು. ವೀಕ್ಷಕರೇ, ಈಗ ಹಿಟ್ಟೆಲ್ಲ ಆರೈತಿ ನೋಡ್ರಿ. ಈಗ ಏನು ಮಾಡೋನು, ಚಾಕುಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ಥರ ದಂಡಿಲೆ ಹಿಂಗೆಲ್ಲ ತಕ್ಕೊಳ್ಳೋನು.
ದಂಡಿ ಎಲ್ಲ ಬಿಡಿಸ್ಕೋಬೇಕು ನೋಡ್ರಿ. ಈಗ ಏನು ಮಾಡೋಣ, ಒಂದು ಪ್ಲೇಟ್ ತೊಗೊಳ್ಳೋನು. ಪ್ಲೇಟ್ ಇಟ್ಟು ಅದ್ರ ಮೇಲೆ ಇದನ್ನ ಹಿಂಗೆ ಡಬ್ಬ ಹಾಕೋಬೇಕು ನೋಡ್ರಿ. ಮಸ್ತಾಗಿ dhokla ಬಂದೈತಿ. ಈಗ ಇದನ್ನ ಹಿಂಗೆ ಉಲ್ಟಾ ಮಾಡಿಡೋನು. ಮತ್ತು ಈಗ ಇದನ್ನ ಕಟ್ ಮಾಡ್ಕೊಳ್ಳೋಣ ನೋಡ್ರಿ, ಚೌಕ್ ಚೌಕ್ ಪೀಸಸ್. ಈಗ ಇದಕ್ಕೆ ಮಸ್ತ್ ಹಿಂಗದ ಒಗ್ಗರ್ಣೆ ಕೊಡೋನು ಬರ್ರಿ. ವೀಕ್ಷಕರೇ, ಡೋಕ್ಲಾಕ ಒಗ್ಗರ್ಣೆ ಕೊಡಾಕ ಗ್ಯಾಸ್ ಹೊಚ್ಕೊಳ್ಳೋನು. ಆಮೇಲೆ ಇದ ಒಗ್ಗರ್ಣೆ ಬಾಂಡೆ ಇಡೋನು ನೋಡ್ರಿ. ಈಗ ಇದ್ರಾಗ ಎರಡು ಚಮಚ ಎಣ್ಣೆ ಹಾಕೊಳ್ಳೋನು. ಎಣ್ಣೆ ಬಿಸಿ ಆಗಲಿ ವೀಕ್ಷಕರೇ, ಎಣ್ಣೆ ಬಿಸಿ ಆಗೈತಿ. ಈಗ ಏನು ಮಾಡೋನು, ಅರ್ಧ ಚಮಚ ಸಾಸ್ವೆ ಹಾಕೊಳ್ಳೋನು. ಸಾಸ್ವೆ ಚಟಪಟಾನ ಅರ್ಧ ಚಮಚ ಜೀರಿಗೆ ಹಾಕೋಬೇಕು ನೋಡ್ರಿ. ಆಮೇಲೆ ಒಂದು ಚಮಚ ಎಳ್ಳು ಹಾಕೋಬೇಕು. ಈಗ ಗ್ಯಾಸ ಆಫ್ ಮಾಡೋನು. ಮತ್ತು ಒಂದು ಎರಡು ಹಸಿ ಮೆಣಸಿನ್ಕಾಯಿ ಹಿಂಗೆ ಉದ್ದುದ್ದು ಹೆಚ್ಕೊಂಡಿದೆ ನೋಡ್ರಿ, ಅದನ್ನ ಹಾಕ್ಕೊಳ್ಳೋನು. ಕರಿಬೇವು ಒಂದು ಏಳೆಂಟು ಎಲೆ ಹಾಕ್ಕೊಳ್ಳೋನು. ಆಮ್ಯಾಗ ಒಂದು ಎರಡು ಚಿಟಿಕೆ ಹಿಂಗೆ ಹಾಕ್ಕೋಬೇಕು. ಮತ್ತು ಒಂದು ಸ್ವಲ್ಪ ಉಪ್ಪು ಹಾಕ್ಬೇಕು ನೋಡ್ರಿ. ಇದು ಎಲ್ಲ ಚೆಂದಾಗಿ ಮಿಕ್ಸ್ ಮಾಡ್ಕೊಳ್ಳೋನು. ಆಮ್ಯಾಗ ಒಂದು ಎರಡು ಚಮಚ ನೀರು ಹಾಕ್ಕೋಬೇಕಾ. ಮತ್ತು ಒಂದು ಅರ್ಧ ಚಮಚ ಸಕ್ಕರೆ ಹಾಕ್ಬೇಕು ನೋಡ್ರಿ. ಈಗ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋನು. ಸ್ವಲ್ಪ ಸಕ್ಕರೆ ಕರಗಲಿ. ಸಕ್ಕರೆ ಎಲ್ಲ ಕರಗೈತೆ ನೋಡ್ರಿ ಒಗ್ಗರ್ಣಿದಾಗ. ಈಗ ಇದು ಒಗ್ಗರ್ಣಿನ dhokla ಮೇಲೆ ಹಾಕೊಳ್ಳೋನು ಬರ್ರಿ. ಹಿಂಗೆ ಚಮಚೆಲೆ ಸ್ವಲ್ಪ ಸ್ವಲ್ಪ ಹಾಕೋಬೇಕು ನೋಡ್ರಿ, ಎಲ್ಲ ಕಡೆ ಇದಾಗಬೇಕದು ಒಗ್ಗರ್ಣೆ. ವೀಕ್ಷಕರೇ, ಒಗ್ಗರಣೆ ಎಲ್ಲ ಹಾಕೊಂಡಿದ್ದೇನೆ ಚಂದಂಗ. ಈಗ ಏನು ಮಾಡೋಣ, ಹಸಿ ಕೊಬ್ಬರಿ ಹಾಕೋನು ಸ್ವಲ್ಪ, ಮತ್ತು ಕೊತ್ತಂಬರಿ ಸಣ್ಣ ಹೆಚ್ಚಿದ್ದು ಒಂದು ಸ್ವಲ್ಪ ಹಾಕೊಳ್ಳೋನು. ವೀಕ್ಷಕರೇ, ರಾಗಿ dhokla ಈಗ ಮಸ್ತಾಗಿ ರೆಡಿ ಆಗೈತೆ ನೋಡ್ರಿ. ನೋಡಿದಿರಲ್ಲ ವೀಕ್ಷಕರೇ, ರಾಗಿ ಹಿಟ್ಟಿನ dhokla ಎಷ್ಟು ಮಸ್ತಾಗಿ ರೆಡಿ ಆಯ್ತಂತ. ನೀವು ಮನ್ಯಾಗ ಮಾಡಿ ನೋಡ್ರಿ. ಮತ್ತು ನಾನು ಈ ವಿಡಿಯೋ ನಿಮ್ಗೆ ಚಲೋ ಅನಿಸ್ರ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಎಲ್ಲರಿಗೂ ಶೇರ್ ಮಾಡಿರಿ. ಧನ್ಯವಾದಗಳು.